ಅಂತಿರ್ತಾರ. ದೇವ್ರಿಗೆ ಬೇಡಿಕೆ ನೀವು ಅದ ನಿಮಗ್ ಬುದ್ಧಿ ಕೊಡಂತ ಬೇಡ್ಕೊಳಂಗಿಲ್ಲ ನೀವು, ನನ್ನ ಗಂಡಗೆ ಒಳ್ಳೆ ಬುದ್ಧಿ ಕೊಡಂತ ಬೇಡ್ಕೊಂತೀರಿ. ಅವ ಬುದ್ಧಿವಂತ ಆಗಿದ್ರೆ ನಿಮ್ಮನ್ನ ಯಾಕೆ ಮದುವೆ ಆಗ್ತಿದ್ದ? ಹೌದವ? ನಮ್ಮ ಕಾರ್ಯಕ್ರಮಕ್ಕೆ ಇವತ್ತಿನವರೆಗೂ ಏನಾದ್ರೂ ಕರ್ನಾಟಕದಲ್ಲಿ ಖ್ಯಾತಿ ಅಂತಿದ್ರೆ ಅದು ಕೇವಲ ಅಕ್ಕ ತಂಗಿಯರಿಂದ, ತಾಯಂದ್ರಿಂದ. ತಾಯಂದ್ರ ಎಲ್ಲ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಬರ್ತಾರೆ. ಯಾವ ಕಾರ್ಯಕ್ರಮಕ್ಕೆ ಹೆಣ್ಣು ಮಕ್ಕಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೋ, ಅವರಿಗೆ ಜಗ ಮಾಡಿಕೊಟ್ಟು ಗಂಡು ಮಕ್ಕಳು ದೂರ ಕುಂದಿರ್ತಾರೋ, ಅದು ನಿಜವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ನಿಜವಾದಂತಹ ಕಲ್ಯಾಣ ಕಾರ್ಯಕ್ರಮ. ಏನ್ ಹೇಳ್ಬೇಕು ನಿಮ್ಗೆ? ಗುರುರಾಜ್ ಹೊಸಕೋಟೆ ಅವ್ರು ನೀವು ಕೇಳಿರಿ, ನಿಮ್ಮ ಹಳ್ಳ್ಯಾಗ ದನಕಾಯಿ ಹುಡುಗರು ಬಹಳ ಶಾಣ್ಯರು ಇರ್ತಾರೆ. ಒಬ್ಬ ಹಾಡ್ತಿದ್ದ, ದೇಖ ತೆರೆ ಸಂಸಾರ ಕಿ ಹಾಲತ್ ಕ್ಯಾ ಹೋ ಗಯ ಭಗವಾನ್, ಕಿತ್ನಾ ಬದಲ್ ಗಯಾ ಇನ್ಸಾನ್. ವಾಹ್, ಏನ್ ಚಂದ ಹಾಡ್ತಾನೆ. ಇನ್ನೇ ಮಾಡೋಣ, ದೇಖ ತೆರೆ ಸಂಸಾರ ಕಿ ಹಾಲತ್ ಕ್ಯಾ ಹೋ ಗಯ ಭಗವಾನ್, ಕಿತ್ನಾ ಬದಲ್ ಗಯಾ ಇನ್ಸಾನ್. ವಾಹ್, ಶಬಾಷ್. ಮತ್ ಗೌಡ್ರು ಇನ್ನೇ ಮಾಡೋಣ, ದೇಖ ಏ ಮುಂದಾಡ, ಅವಾಗ ಅಷ್ಟ ಬರ್ತಿತ್ತು. ದೇಖ ತೆರೆ ಸಂಸಾರ ಕಿ ಹಾಲತ್ ಕ್ಯಾ ಹೋ ಗಯ ಭಗವಾನ್, ಕಿತ್ನಾ ಬದಲ್ ಗಯಾ ಇನ್ಸಾನ್. ಶಬಾಷ್. ಮತ್ತೆ ಇನ್ನೇ ಮಾಡೋಣ, ದೇಖ. ಒಂದ್ ದಿವ್ಸ ಇಂಥ ಜಾತ್ರೆಗೆಲ್ಲ ಗೌಡ್ರು ಕುಲಕರ್ಣರು ಹಿರಿಯರು ಎಲ್ಲ ಸೇರಿ ಊರ್ ಹಿರಿಯರು, ಏಯ್ ಮುಂದ ಹಾಡ್ಲಿಲ್ಲ ಅಂದ್ರೆ ನಿನ್ನ ನಾಲ್ಗಿನ ಕಿತ್ತು ಹಾಡೋದು ಬಿಡ್ಬೇಕು ಒಂದು, ಇಲ್ಲ ಪೂರ್ತಿ ಹಾಡ್ಬೇಕು ಅಂತ. ಏನ್ ಪೇಟ್ ಕಟ್ತೀರಿ, ಜುಜ್ಜ ಕಟ್ತೀರಿ ಅಂತ. ನೀ ಹಾಡಿದ್ರೆ 4 ಜೊತೆ ಬಟ್ಟೆ ಹೊಲಿಸ್ತೀವಿ, 1,000 ರೂಪಾಯಿ ಕೊಡ್ತೀವಿ ಅಂತ. ಕುಂತ ಹಿಂಗ ಮಂದಿನ ಕರ್ಸಿದ್ರು, ಏ ಪೂರ್ತಿ ಹಾಡ್ತಂದ್ರೆ ಬರ್ರಿ ಶುರು ಮಾಡಲ್ಲ. ಅವ ಬರ್ತೇ ಇದ್ದಿಲ್ರಿ. ಆದ್ರ ಅವ ಎಂತ ಜಾಣ ಇದ್ದಂದ್ರ ಯಾವ ಸಂದರ್ಭಕ್ಕೆ ಏನ್ ಹೇಳ್ಬೇಕು ಅದನ್ನ ಕರೆಕ್ಟ್ ಆಗಿ ತುಂಬುತ್ತಿದ್ದ. ಅವ್ರ ವೈಶಿಷ್ಟ್ಯ ನೋಡ್ರಿ ನೀವು. ದೇಖ ತೆರೆ ಸಂಸಾರ ಕಿ ಹಾಲತ್ ಕ್ಯಾ ಹೋ ಗಯ ಭಗವಾನ್, ಕಿತ್ನಾ ಬದಲ್ ಗಯಾ ಇನ್ಸಾನ್. ಇಷ್ಟು ಗೊತ್ತೈತೆ, 3 ವರ್ಷದಿಂದ ಕೇಳಕತ್ತೀನಿ. ಮುಂದಾಡ, ದೇಖ ತೆರೆ ಸಂಸಾರ ಕಿ ಹಾಲತ್, ಏ ಹೋಗಿ ತಡಿ ಗೌಡ. ದೇಖ ತೆರೆ ಸಂಸಾರ ಕಿ ಹಾಲತ್ ಕ್ಯಾ ಹೋ ಗಯ ಭಗವಾನ್, ಕಿತ್ನಾ ಬದಲ್ ಗಯಾ ಇನ್ಸಾನ್. ಕಾಣ ಕೋಣ ಕರ ಕಟ ಕಟ ಬೋಲೆ, ಕೋಣ ಕಾಣ ಕರ ಕುಟ ಕುಟ ಬೋಲೆ, ಕಟ ಕಟ ಬೋಲೆ ಕುಟ ಕುಟ ಬೋಲೆ, ಕಿಟಿ ಕಿಟಿ ಬೋಲೆ ರೇ ಹರ ಹರ ಶಂಭೋ ಮಹಾದೇವ. ಅದೇ ಲಯದೊಳಗ ಅದೇ ಧಾಟಿ ಒಳಗ ಏನವ ತಂದು ಸೇರಿಸಿ ಹಾಡಿ ಬದುಕೊಂತಾನಲ್ರಿ, ಅದು ನಿಜವಾದ ಶಾಣೆತನ, ಅದು ನಿಜವಾದ ಶಿಕ್ಷಣ ತಾಯಿ ಅಂದ್ರೆ. ಇದನ್ನ ಕಲಿಬೇಕಾಗಿತ್ತು ಅಂದ್ರ ಮಕ್ಕಳನ್ನ 10ನೇ ಕ್ಲಾಸ್ ತನಕ ಕನ್ನಡ ಮೀಡಿಯಂ ಓದಿಸ್ಬೇಕು. ಆಮೇಲೆ ಅವ್ರು ಬೇಕಾದ್ ಓದ್ಲಿ. ಇಲ್ಲಿರೋ ಹುಡುಗರ ಕೈ ಎತ್ತಿಸ್ತೀನಿ ಈಗ, ಓಸು ಮಂದಿ ಇಂಗ್ಲಿಷ್ ಮೀಡಿಯಂ, ಹೌದಾ?
ಯಾವ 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 ಈಗ ಬಂದವ್ರ ಸಲುವಾಗಿ ಮತ್ತೆ ಮೊದ್ಲಿಂದ ಏನಾರ ಶುರು ಮಾಡ್ಬೇಕಾ ನಾವೆಲ್ಲರೂ? ಉಳ್ಕೊಂಡು ಮಾತಿನೊಳಗ ವಿದ್ಯಾವಂತರಿಗಿಂತ ಹೆಚ್ಚು ಹಳ್ಳಿಯವರು ಶಾಣ್ಯರು. ಇದು ನನ್ನ ಅಭಿಮತ. ಒಬ್ಬರು ಶ್ರೀಮಂತರು ಚಪ್ಪಲಿ ಹೊಲ್ಸಕ್ ಹೋಗಿದ್ರು. ಚಪ್ಪಲಿ ಹೊಲಿ ಅಂತ ಹೇಳಿ, ಏ ಚಪ್ಪಲಿ ಹೆಂಗ ಇವು ಸರ, ಬಾಳ ಚಲೋ ಅದಾವ ತಗೊಂಡ್ರಿ. ಚಲೋ ಅದಾವ ಅಂತ ಹೆಂಗ್ ಹೇಳ್ತಿ? ನಿಮ್ಮ ಮಾರಿಗೆ ನಿಮ್ಮ ಮುಖಕ್ಕೆ ಬಾಳ ಚಂದ ಒಪ್ಪುತ್ತಾವ್ರಿ ಅಂದ. ಏ ಚಪ್ಪಲಿ ಮಾರಿಗೆ ಹೋಲಿಸ್ತೀವ, ಬಟ್ಟೆಲ್ಲ ಬರಿಯಲ್ಲ. ಅಕ್ಕ ನಿನ್ ಇಲ್ಲವ ನೀನ್ ಕೇಳೋರ ಪುರಾಣ ಹಚ್ಬೇಕು ನಿಮಗೆ. ಇದೇನ್ ಮಂದಿ ರಾತ್ರಿ 12ರ ಮಟ್ಟ ಹಿಂಗ ಬರ್ತದಲ್ರಿ?
ನೀವು ಎಷ್ಟೊತ್ತನ ಮಾಡ್ತೀರ ಅಷ್ಟೊತ್ತನ ಮಂದಿ ಬರ್ತಾರೆ.
ಇವತ್ತ ಬಾಯಿಗೆ ಬಂದದ್ದು ಒದರಿ ಹೋಗ್ತೀವ್ರಿ. ಹಿಂದಡಿ ವಿದ್ಯಾವಂತರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ರಿ ಎಲ್ಲರೂ. ಜಾತ್ರೆ ಬೇಡ, ನಾ ಜಾತ್ರೆಗೆ ಬರೋದಿಲ್ಲ ಒಟ್ಟ. ಯವ್ವ ಸುಮ್ಮನೆ ಕುಂದ್ರಿ. ಇಷ್ಟು ಮಂದಿ ಅದಿರವ್ವ, ನನಗೆ ಬಹಳ ಸಂತೋಷ ಆಗಿರೋದು ಏನಂದ್ರೆ, ಗಂಡ್ಮಕ್ಳು ಬರೋ ದೊಡ್ಡ ವಿಷಯ ಅಲ್ರಿ, ಇಷ್ಟೊತ್ತಿನಾಗ ಹೊರಗೆ ಇರ್ತಿದ್ರು. ಹೆಣ್ಣು ಮಕ್ಕಳು ಸೀರಿಯಲ್ ಬಿಟ್ಟು ಬಂದವ. ಇದೇನು ಸಣ್ಣ ತ್ಯಾಗ ಏನೋ? ಯಾವ್ದು ಈಗ ಬೆಸ್ಟ್ ಫೇಮಸ್ ಸೀರಿಯಲ್ ಯಾವ್ದೀಗ? ಯಾವ್ದು ಪ್ರೀತಮ್ಮ?
ಸರ.
ಯಾವ್ದ ನೋಡ್ತೀರಾ? ನೋಡ್ರಿ, ಬೇಡ ಅನ್ನೋದಿಲ್ಲ. ಆದ್ರ ಮಧ್ಯಾಹ್ನದಾಗ ಒಂದು ಹೊಸ ರುಚಿ ಅಂತ ಬರ್ತೈತಿ, ಅದನ್ನ ನೋಡಿ ಗಂಡ ಮಕ್ಕಳಿಗೆ ಅಡಿಗೆ ಮಾಡಿ ಬಡಿಸ್ತಾರ ಅದಿರ ಯಾರ ಎಳಬಡ ನೋಡು. ಮನ್ಯಾಗ ಮಾಡಿಕೊಂಡ ಅಡಿಗೆ ಊಟ ರುಚಿ ಆಗಂಗಿಲ್ಲ. ಇಂತಲೇ ಸಾವಿರಾರು ಜನರಿಗೆ ಮಾಡಿದ ಅಡಿಗೆ ಎಷ್ಟು ರುಚಿಯಾಗಿರ್ತದೆ. ಯಾಕ ಪ್ರಸಾದ. ನಿಮ್ಮ ಮಕ್ಕಳು ಸಿಟಿಯಾಗ ಇಲ್ಲೆಲ್ಲ ತಾಯಿ ಹಿಂದೆ ಉಣಿಸುವಂತ ಬರ್ತದ, ಆಕಿ ಓಡ್ಕೊಂತ ಬರ್ತದ, ಇದು ಮುಂದೆ ಓಡೋಗ್ತಿರ್ತದೆ. ಈಗ ನಾನು ಇಲ್ಲಿಗೆ ಬರೋ ಮುಂದೆ ಹೋಗ್ಬೇಕು, ಮುಂದೆ ಹೆಣ್ಮಗಳು ಇನ್ನ 15 ಕಿಲೋಮೀಟರ್ ಐತಿ ನಿಮ್ಮ ಅಮ್ಮಿನಗಡ, ಇದು ಯಾವ್ದು ಐಹೊಳೆ. ನಾನು ಕೇಳಿದ್ ಏನಮ್ಮ ಯಾಕೆ ಓಡಕತ್ತಿಲ್ರಿ, ನಮ್ಮ ಹುಡುಗ ಉಣ್ಕೊಂತ ಬರ್ತೀವಿ, ಅದಕ್ಕೆ ಇಲ್ಲಿ ತನಕ ಬಂದ್ವಿ. ಬಾಗಲಕೋಟೆ ಯಾಕ ಹುಡುಗ ಉಣವಲ್ತ್ರಿ, ಅದೆಲ್ಲಿ ಹೋಗೈತೆ ಅಲ್ಲಿ ಹೋಗಿ ಉಣಿಸ್ತೀರಿ. ನಾವು ಯಾವಾಗ ಊಟಕ್ಕೆ ಕಾಯ್ತಾರೋ ಮನ್ಯಾಗಂತ ಕಾಯ್ತಿದ್ವಮ್ಮ. ಯಾಕ ಆಟ ಆಡ್ತಿದ್ವಿ ನೋಡ್ರಿ, ಆಟನೇ ಇಲ್ಲ, ಬರೀ ತಿಕ್ಕದು ತಿಕ್ಕದು ತಿಕ್ಕದು. ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಕೊಡಿಸ್ಬಾರ್ರಿ, ಕೈಯಾಗ ಪುಸ್ತಕ ಹಿಡಿಯೋದು ಕಲಸ್ರಿ. ಹೌದಾ? ಆ ಮಕ್ಕಳ ಉದ್ಧಾರ ಆಗುತ್ತೆ. ನೀವು ಟಿವಿ ನೋಡಿ ಬೇಡ, ಇಷ್ಟು ಅಡಿಗೆ ನೋಡಿರಿ, ಇಷ್ಟು ಊಟ ಮಾಡಿಸಿರಿ, ಹೊಸ ರುಚಿ ನೋಡಿ ಯಾರು ಅಡಿಗೆ ಮಾಡ್ರಮ್ಮ ಕೈ ಮ್ಯಾಗ ಎತ್ತಿರ ನಾ ಏನಂದೇನು? ಹೊಸ ರುಚಿ ನೋಡಿ ಅದ್ರಾಗಿ ನೋಡು ಗಂಡ ಮಕ್ಕಳಿಗೆ ಮಾಡಿ ಬಡಿಸೀನಿ ನಾನು ಅನ್ನೋರು ಒಬ್ರು ಇಲ್ಲ. ಒಂದು, ಹಾ, ಮತ್ತ ಎರಡು, ಮೂರು, ಮತ್ತ ಈ ಕಡೆ ಹೆಣ್ಮಕ್ಳು ಬೇಡ ರೋಯಪ್ಪ, ಹೆಣ್ಮಕ್ಳಿಗೆ ಹೇಳಕತ್ತೀನಿ ಪಾಪ, ನೀವು ಎತ್ತಲಾರ್ದಕ್ಕೆ ಅವ ಎತ್ತಕತ್ತಾನ.
ಒಟ್ಟು ಹೆಣ್ಮಕ್ಳು ಐತಪ್ಪ ಮಾರ್ರೆ.
ಎಲ್ಲೈತಮ್ಮ, ಯಾಕೆ ಬರ್ತೀರಂತೀನಿ ನಾನು ಅಲ್ಲೇ ಎಲ್ಲರ.